ಈ ಒಂದು ತೆಂಕಮಿಜಾರು ಗ್ರಾಮದ ಜಾಗದಲ್ಲಿ ಒಂದು ಗಣಿಗಾರಿಕೆ ಮಾಡುತ್ತಿದ್ದಾರೆ ಅಂತ ನಮಗೆ ತುಂಬಾ ಲೇಟ್ ಆಗಿ ಗೊತ್ತಾಯಿತು. ಅಂದ್ರೆ ನಮಗೆ ಎಲ್ಲಿ ಎಂತ ಆಗ್ತದೆ ಅಂತ ವಿಷಯನೇ ಗೊತ್ತಿರ್ಲಿಲ್ಲ. ಲಾಸ್ಟ್ ಟೈಮ್ ಒಂದು ರೋಡ್ ಮಾಡಿದ್ರು ನಮ್ಮ ಒಬ್ಬರ ಸದಸ್ಯರ ಪ್ರೈವೇಟ್ ಜಾಗದಲ್ಲಿ. ಬೆಳಿಗ್ಗೆಯಿಂದ ಸಂಜೆವರೆಗೆ ರೋಡ್ ಮಾಡ್ತಿದ್ರಂತೆ. ಏ ಅಲ್ಲಿ ಹೋಗಿ ಹೇಳಿದ್ರು, ಅವರು ನಿಲ್ಲಿಸಲಿಲ್ಲ. ಮತ್ತೆ ಲ- ಸ- ಸಂಜೆ ನಾವು ಒಂದು ಮೆಂಬರ್ ನಾನು ನಾವು ಹೋಗುವಾಗ ಅವರು ಜೆ ಸಿ ಬಿ ಇಟ್ಕೊಂಡು ಓಡಿ ಹೋಗಿದ್ದವರು. ಮತ್ತೆ ನಾವು ಅವರಿಗೆ ಸದಸ್ಯರಿಗೆ ಹೇಳಿದೆವು, ನೀವು ಅದನ್ನು ಬಂದ್ ಮಾಡಿ ಅಂತ ಹೇಳಿ. ಮತ್ತೆ ಅವರೊಂದು ಹೊಂಡ ತೆಗೆದು, ಅಂದ್ರೆ ರೋಡ್ ಅಂದ್ರೆ ತುಂಬಾ ಹೈವೇ ರೋಡ್ ಟೈಪ್ ಮಾಡಿ ಈಗ ಬಂದ್ ಮಾಡಿದೆ. ನಮ್ಗೆ ಯಾವ ವಿಷಯಕ್ಕೆ ಅಂತ ಗೊತ್ತಿರ್ಲಿಲ್ಲ ಆ ಟೈಮಲ್ಲಿ. ನಾವು ಅಂದ್ರೆ ನಮ್ಗೆ ಅದು ಇನ್ಫಾರ್ಮ್ ಇರ್ಲಿಲ್ಲ. ಹಾಗೆ ಆ, ನಮ್ಮ ಶಾಸಕ ಶಾಸಕರು ಹೇಳಿದ ಹಾಗೆ ನಮ್ಮ ಊರಿನವರು ನಾವೇ ಒಂದು ಮೂರು ಗ್ರಾಮದವರು ಸಪೋರ್ಟ್ ಇದ್ರೆ ಏನು ಯಾರಿಗೂ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಹೊರಗಿನವರು ಬಂದು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಸಪೋರ್ಟ್ ಇದ್ರೆ ಮಾತ್ರ. ನಾವು ಮತ್ತೆ ಇಲಾಖೆ ಅವರು ಇವರಿಗೆ ಹೇಳಿ ಏನು ಪ್ರಯೋಜನ ಇಲ್ಲ. ನಾವು ಅಲ್ಲಿ ನೇರವಾಗಿ ಅವರ ಹತ್ತಿ ಮಾಡುವ ಒಂದು ಯಾ ಹೊರಗಿಂದ ಬಂದು ಎಂತೆಲ್ಲ ಮಾಡ್ತಾರೆ ಹೊರಗಿನವರು, ನಿಜವಾಗಿ ನಮ್ಮ ಊರಿನವರಲ್ಲ ಅದು ಕೂಡ. ಅವರು ಬಂದು ಒಂದು ಗಣಿಗಾರಿಕೆ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ನಾವು ಊರಿನಲ್ಲಿ ಇದ್ದು ಇಲ್ಲದ ಹಾಗೆ ಆಗಿದೆ. ಅದನ್ನು ನಾವು ಅಂದ್ರೆ ಗಣಿಗಾರಿಕೆ ಒಂದು ಒಳ್ಳೆ ವಿಷಯ ಆದ್ರೆ ಪರವಾಗಿಲ್ಲ, ಇದು ನಮ್ಮ ಮೂರು ಗ್ರಾಮಕ್ಕೂ ತುಂಬಾ ಅಪಾಯಕಾರಿ. ಅಂದ್ರೆ ಈಗ ಏನು ಅಪಾಯಕಾರಿ ಇಲ್ಲ, ಅಂದ್ರೆ ನೆಕ್ಸ್ಟ್ ಇದು ತುಂಬಾ ನಮ್ಮ ಗ್ರಾಮ ಮೂರು ಗ್ರಾಮ ಎಲ್ಲ ನೀರಲ್ಲಿ ಕೊಚ್ಚಿ ಹೋಗುವ ಟೈಮ್ ಬರ್ಬೋದು. ಅದಕ್ಕೋಸ್ಕರ ನಾವು ಮುಂಜಾಗ್ರತೆಯಾಗಿ ಈ ಒಂದು ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ. ಆ ಅದರಿಂದ ನಮ್ಮ ಈ ತೆಂಕಮಿಜಾರು ಗ್ರಾಮದ ಗ್ರಾಮಸ್ಥರ ಪರವಾಗಿ ನಾನು ಎಲ್- ಎಲ್ಲರಿಗೂ ನಾನು ಎಲ್ಲರ ಎದುರಲ್ಲಿ ಹೇಳ್ತಿದ್ದೇನೆ, ಗ್ರಾಮಸ್ಥರ ಪರವಾಗಿ ನಾವು ಎಲ್ಲರೂ ಈ ಗ್ರಾಮದವರು ಎಲ್ಲರೂ ನಾವು ಒಟ್ಟಾಗಿ ಸಪೋರ್ಟ್ ಅಲ್ಲಿ ಈ ಕೆಲಸ ಮಾಡುವ, ಈ ಗಣಿಗಾರಿಕೆಯನ್ನು ಮಾಡದ ಹಾಗೆ ನಾವು ಸಪೋರ್ಟ್ ಕೊಡುವ ಅಂತ ಹೇಳ್ತಾನೆ ನಮ್ಮ.